Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇದು ದೊನ್ನೆ ಮಾಡುವ ವಿಧಾನ ನೋಡಿ. ಬಾಳೆ ಎಲೆ ತಗೋಬೇಕು. ಬಾಳೆ ಎಲೆ ತಗೊಂಡು ಸ್ವಲ್ಪ ಎಲ್ಲ ಕಟ್ ಮಾಡಿಕೊಂಡಾಗಿನೇ ಬಿಸಿಲಿಗೆ ಹಾಕಿ, ಇಲ್ಲಾಂದರೆ ಬೆಚ್ಚಗೆ ಒಂದು ಕೆಂಡದ ಮೇಲೆ ಹಾಕಿ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು, ಅಂದರೆ ಮೆತ್ತಗಾಗಕ್ಕೆ ನೋಡಿ ಆಗ ಹಾಕ್ಕೊಂಡು ಹಾಗೆ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಕತ್ರಿನಲ್ಲಿ ಕರೆಕ್ಟಾಗಿ ಒಂದು ಕ್ರಾಸಾಗಿ ಕಟ್ ಮಾಡಬೇಕು ನೋಡಿ. ಹಾಗೆ ಕಟ್ ಮಾಡಿ ನೋಡಿ, ನೋಡಿ ಆ ಥರ ಆ ಕಡೆ ಈ ಕಡೆ ಎರಡು ಕಡೆನೂ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ನೋಡಿ ಸಮನಾಗಿ ಎರಡೆಲೆ, ಕೆಳಗಡೆ ಒಂದು ಮೇಲ್ಗಡೆ ಒಂದು, ಎರಡನ್ನು ಚೂರುಗಳನ್ನ ಇಟ್ಕೋಬೇಕು. ಎರಡು ಚೂರುಗಳನ್ನ ಇಟ್ಕೊಂಡು ನೋಡಿ ಹಾಗೆ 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 ನೋಡಿ ಆ ಥರ ಮಾಡಿಕೊಂಡು ಅದನ್ನು ಮಡಿಸ್ಕೋಬೇಕು. ಎರಡು ಆ ಕಡೆ ಈ ಕಡೆನೇ ಮಡಿಸ್ಕೊಂಡು ಅದಕ್ಕೆ ಆದರೆ ಸ್ಟ್ಯಾಪ್ಲರ್ ಮಾತ್ರ ಹಾಕಬಾರ್ದು. ಅದು ಸ್ಟ್ಯಾಪ್ಲರ್ ಹಾಕ್ತಾಯಿದ್ದಾರೆ. ಆದರೆ ಒಂದು ಕುಂಡು ಪಿನ್ನನ್ನು ಹಂಚಿ ಕಡ್ಡಿ ಬರುತ್ತಲ್ಲ, ಪರಕೆ ಕಡ್ಡಿ, ಇದನ್ನು ಮಾತ್ರ ಸಿಗಿಸ್ಬೇಕು. ಯಾಕೆಂದರೆ ದನಗಳು ಗಿನಗಳು ತಿಂದರೆ ಅದನ್ನು ಅಪಾಯ. ಅದನ್ನು ಗುಂಡು ಪಿನ್ ಹಾಕಬಾರ್ದು, ಅದಕ್ಕೆ ಪಿನ್ನು ಹಾಕಬಾರ್ದು. ಆದರೆ ಪಿನ್ ಹಾಕ್ತಾಯಿದ್ದಾರೆ, ಪಿನ್ ಹಾಕಬಾರ್ದು. ಅದನ್ನು ಹಾಕಬೇಕಾಗಿರೋದು ಒಂದು ಹಂಚಿ ಕಡ್ಡಿ ಮಾತ್ರ ಸಿಗಿಸ್ಬೇಕು. ಈ ದೇವ್ರದ್ದು ಇದನ್ನೆಲ್ಲ ಯಾವುದು ದೇವ್ರದ್ದು ಊದ್ಕಡ್ಡಿ ಹಚ್ಚುತ್ತೀವಲ್ಲ, ಅದ್ರ ಪೀಸ್ ಆದ್ರೂ ಪರವಾಗಿಲ್ಲ, ಅದನ್ನು ಹಚ್ಚಿ ಹಾಕ್ಬೋದು. ನೋಡಿ ಎರಡು ಕಡೆನೂ ಮುಡ್ಸ್ಕೊಂಡು ಹಾಗೆ ಪಿನ್ ಹಾಕಿದ್ರು. ಪಿನ್ನ ನೋಡಿ ಅದು ಇವಾಗ ದೊನ್ನೆ ತಯಾರಾಯಿತು. ನೋಡಿ ಹೀಗೆ ದೊನ್ನೆಗಳನ್ನ ನಾವು ಮಾಡುವ ವಿಧಾನ ನೋಡಿ ಅಮ್ಮ. ನೋಡಿ ಅಮ್ಮ, Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಲು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ.